ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ನನ್ನ ಹಸ್ಬೆಂಡು ನನ್ನ ಬಿಟ್ಟು ಅವ್ರ ಫ್ರೆಂಡ್ಸ್ ಜೋಡಿ Bengaluru famous food festival Avarebele ಮೇಳಕ್ಕೆ ಹೋಗಿದ್ದರು. ಅಲ್ಲಿ ಏನೇನು ಮಸ್ತಿ ಮಾಡಿದರು, ಏನೇನು ತಿಂದರು ಮತ್ತು ಅವರೆಬೇಳೆದಿಂದ ಯಾವ್ಯಾವೆಲ್ಲ ಸ್ನ್ಯಾಕ್ಸ್ ಮಾಡಿದರು ಅಂಥೇಳಿ ನೋಡ್ಕೊಂಬರೋಣ ಬನ್ನಿ. Let's go.
ಅವರೇ ಬೇಳ ಮೇಳ. ಜನ ಸಾಗರ. ಹೌದಾ? ಏನೋ ಅಡುಗೆ ಮಾಡೋದಿದೆ ಅಂತೆ. ಎಲ್ಲಿ ಒಳಗಡೆ? ಇದನ್ನ ತೊಗೊಂಡೋಗಿ ನೀವು ಆ ಕಡೆ ಮಾರೋದಾ ಅಥವಾ ಸ್ಟಾಫ್ಸ್ಗೆ ಅಷ್ಟೇನಾ ಅಡುಗೆ ಆಯಿತು? ಏನು ಮಚ್ಚ, ನೆಲ್ಲಿಕಾಯಿನಾ? ಇದೇನಿದೆ?
ಎಳ್ಳಿಕಾಯಿ, ಎಳ್ಳಿಕಾಯಿ.
ಅದೇ ಹೆಂಗಿರುತ್ತೆ?
ನಿಂಬೆಹಣ್ಣು ಥರ ಮಚ್ಚ. ಉಪ್ಪಿನಕಾಯಿ ಮಾಡ್ತಾರೆ ಇದರಲ್ಲಿ.
ನಾವಿವತ್ತು ಅವರೇ ಬೆಳ ಮೇಳಕ್ಕೆ ಬಂದಿದ್ವಿ. ಚಿಕ್ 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 ಚಿಕ್. ₹100 ಒಂದು ಬ್ಯಾಂಡ್ಗೆ.
ಅದನ್ನೇ ನಾನು ಅನ್ಕೊಂಡು ಹೇಳ್ತಿದ್ದೀನಿ.
ಕೈ ಹಾಕ್ಲ, ಕೈ ನೀಡಿಲ್ಲ. ರಾಖಿ ಕಟ್ಟಿರೋ ಥರ ಆಗ್ಬೇಕಲ್ಲ ಅದು.
ಬಡ್ಡೆನ ಕ್ರೌಡ್ ಇರಲ್ಲ ಅಷ್ಟೇ ಇಲ್ಲಿ.
ಎಂಟ್ರೆನ್ಸ್ಗೆ ಏನೇನೋ ಇಟ್ಟಿದ್ದಾರೆ.
ಅವರೇ ಬೇಳೆ ಯೂಸ್ ಮಾಡಿ ಬೇಳೆ ಥರ ಮಾಡಿದ್ದಾರೆ, ಅವಲಕ್ಕಿ ಮಾಡಿದ್ದಾರೆ, ಎಲ್ಲ ಅವರೇ ಬೇಳೆನೇ ಯೂಸ್ ಮಾಡಿದ್ದಾರೆ. ಡಿಫ್ರೆಂಟ್ ಫ್ಲೇವರ್ಸ್ ಅಂತೆ ನೋಡಿ. ಅವರೇ ಬೇಳೆದ್ದು ಚಿಕ್ಕಿ ಬೇರೆ ಮಾಡಿದ್ದಾರೆ. ಮತ್ತು ವೆರೈಟಿ ವೆರೈಟಿ ಉಪ್ಪಿನಕಾಯಿ. ನೋಡಿ, ಅವರೇ ಬೇಳೆ ಚಾಟ್ಸ್ ಅಂತೆ, ಪಾನಿಪುರಿ ಅದರದ್ದೆಲ್ಲ. ಇಲ್ಲಿ ಬಟಾಣಿ ಹಾಕ್ಕೊಡ್ತಾರೆ ಯೂಸ್ವಲಿ. ಇವರು ಅವರೇ ಬೇಳೆ ಯೂಸ್ ಮಾಡಿ ಬಟಾಣಿ ಮಾಡಿದ್ದಾರೆ ಅಂತೆ. ಮತ್ತು ಅವರೇ ಬೇಳೆ ಗೋಬಿ ಅಂತೆ. ಫಸ್ಟ್ ಟೈಮ್ ಕೇಳ್ತಾ ಇರೋದು. ನಾವು ಯೂಸ್ವಲಿ ಹಿಟ್ಟು ಗ್ರಾಮ್ ಫ್ಲೋರ್ ಯೂಸ್ ಮಾಡ್ತೀವಲ್ವ, ಇವರು ಅವರೇ ಬೇಳೆ ಹಿಟ್ಟು ಯೂಸ್ ಮಾಡಿದಾರಂತೆ. ಅವರೇ ಬೇಳೆ ಗೋಬಿ ಅಂತೆ. ಮತ್ತು ಅವರೇ ಬೇಳೆ ಅಕ್ಕಿ ರೊಟ್ಟಿ, ಅವರೇ ಬೇಳೆ ರಾಗಿ ರೊಟ್ಟಿ, ಮತ್ತು ಅವರೇ ಬೇಳೆ ತವಾ ಪಲಾವ್ ಅಂತೆ. ಮತ್ತು ಅವರೇ ಬೇಳೆ ಯೂಸ್ ಮಾಡ್ಕೊಂಡು ಪಾವ್ ಭಾಜಿ ಬೇರೆ ಮಾಡಿದ್ದಾರೆ. ಇದೆಲ್ಲ ಗ್ರೇವಿ ಅವರೇ ಬೇಳೆ ಯೂಸ್ ಮಾಡ್ಕೊಂಡು ಮಾಡಿದ್ದಾರಂತೆ. ಮತ್ತು ತಟ್ಟೆ ಇಡ್ಲಿ, ಮತ್ತು ಅವರೇ ಬೇಳೆ ಯೂಸ್ ಮಾಡ್ಕೊಂಡು ಪಡ್ಡು ಮಾಡ್ತಿದ್ದಾರೆ ನೋಡಿ. ಫಸ್ಟ್ ಟೈಮ್ ಕೇಳ್ತಾ ಇರೋದು ಇದೆಲ್ಲ. ಮಿಸ್ ಮಾಡ್ಕೊಂಡ್ವಿ. ನನ್ನ ಹಸ್ಬೆಂಡ್ ಒಬ್ಬರೇ ಹೋಗ್ಬಿಟ್ಟಿದ್ದಾರೆ ಅವ್ರ ಫ್ರೆಂಡ್ಸ್ ಜೋಡಿ. ಮತ್ತು ಇವೆಲ್ಲ ಮಿಲೆಟ್ಸ್ ಅಂತೆ, ವೆರೈಟಿ ವೆರೈಟಿ. ಮತ್ತು ಎಕ್ಸಿಬಿಷನ್ ಬೇರೆ ಇದೆ. ಮತ್ತು ಇದು ಅವರೇ ಬೇಳೆ ಎಂತ ಮಾಡಿದ್ದಾರೆ ಅಂತ ಅನ್ನೋಕ್ಕೋಬೇಡಿ, ಎಕ್ಸಿಬಿಷನ್ ಅಂತೆ. ಅವರೇ ಬೇಳೆ ಚಾಟ್ಸ್ ಜೋಡಿ ಎಕ್ಸಿಬಿಷನ್ ಈ ಥರ ಎಲ್ಲ ಡ್ರೆಸ್ಸು ಅವು ಇವು ಆರ್ನಮೆಂಟ್ಸ್ ಎಲ್ಲ ಇಟ್ಟಿದ್ದಾರಂತೆ. ಇವೆಲ್ಲ ವೆರೈಟಿ ವೆರೈಟಿ ಹಿಟ್ಟಂತೆ ನೋಡಿ. ಇಲ್ಲೇ ಫೋಟೋ ತಗೊಳಕ್ಕೆ ಬೂತ್ ಥರ ಮಾಡಿದ್ದಾರೆ. ಎಲ್ಲರೂ ಹೋಗಿ ಫೋಟೋ ತಗೊಳಕತ್ತಾರೆ.
ಎಷ್ಟು ಗದ್ದಲ ಇದೆ, ಜಗ್ಗ ಜನ ಬಂದಿದ್ದಾರೆ. ಇದು Avarebele Mela 10 ದಿನ ನಡೀತದೆ ಅಂತೆ. ಡಿಸೆಂಬರ್ 27ರಿಂದ ಜನವರಿ 5 ಮಟ್ಟ ಇರುತ್ತಂತೆ. ನೋಡಿ, ಅವರೆಬೇಳೆಯಿಂದ ಐಸ್ ಕ್ರೀಮ್ ಬೇರೆ. ಅಮ್ಮ ಫಸ್ಟ್ ಟೈಮ್ ಕೇಳ್ತಾ ಇರೋದು. ಟೇಸ್ಟ್ ಗೊತ್ತಿಲ್ಲ ಯಾವ ಥರ ಇರುತ್ತೆ ಅಂತೇಳಿ, ಹೋಗಿದ್ರೆ ಗೊತ್ತಾಗ್ತಿತ್ತೇನೋ. ಮತ್ತು ಹಾಗೆ ಸುಮ್ಮನೆ ಎಕ್ಸಿಬಿಷನ್ ಅವು ಇವು ಇಟ್ಟಿದ್ದಾರೆ ನೋಡಿ. ನನ್ನ ಹಸ್ಬೆಂಡ್ ಬಲೂನ್ಲಿಂತ ಕುಕ್ಕರ್ ಗೆಲ್ಲಬೇಕಂತ ಹೇಳಿ 50 ರೂಪಾಯಿ ಕಟ್ಟು 5 ಕಾಳೇನೋ ತೊಗೊಂಡಿದ್ರಂತೆ, ಹೆಸರು ಕಾಳೇನೋ ಕೊಟ್ಟಿದ್ರಂತೆ. ಬಟ್ ಸ್ಕ್ಯಾಮ್ ಮಾಡಿದರು ಅಂತ ಹೇಳ್ತಿದ್ದಾರೆ. ಅಂದರೆ 50 ರೂಪಾಯಿ ಕೊಟ್ಟರೆ 5 ಕಾಳೇನೋ ಬರುತ್ತಂತೆ, 5 ಬಲೂನ್ ಹೊಡೆದ್ರೆ ಒಂದು ಕುಕ್ಕರ್ ಫ್ರೀ, ಇದು ಕುಕ್ಕರ್ ಕೊಡ್ತಾರಂತೆ. ಬಟ್ ಅದು ಸ್ಟಾರ್ಟಿಂಗ್ ಒಂದು ಮತ್ತು ಲಾಸ್ಟಿಗೆ ಒಂದು ಹಾಕ್ದಂಗೆ ಮಾಡಿದ್ರಂತೆ.
ಮಚ್ಚ, ನೀನು ಮುಂದಕ್ಕೆ ಹೋಗ್ಲಾ ಮಂತ?
ನಡಕ್ಕೆ ಹಾಕಿದ್ರೋ ಬಿಟ್ಟರೋ ಗೊತ್ತಿಲ್ಲ.
ನೀನ್ ಕೆಳಗೆ ಕುತ್ಕೊಂಡು ಅಲ್ಲಿ ಹೊಡಿ ಹೋಗ್ಲಾ?
ಸುಮ್ಮನೆ 50 ರೂಪಾಯಿ ಗೋವಿಂದ ಆಯಿತು. ಆ ಥರ ಬಿಸ್ನೆಸ್ ಮಾಡ್ಕೊಂಡೇ ಬಿಟ್ಟಿರ್ತಾರೆ. ಮತ್ತು ಕುಕ್ಕರ್ ಸುಮ್ಮನೆ ಕೊಡೋಕ್ಕೆ ಬರುತ್ತಾ?
ಇದೇ ಕಣ್ ಕೊಡಿ, ಇದೇ ಕಣ್ ಕೊಡಿ ಅಂತ.
ಏ ಸಾಕು ಹೋಗೋಣ, ಬಿಸಿಲು ಸಿಕ್ಕಾಪಟ್ಟೆ ಆಯ್ತು.
ಮಚ್ಚ, ಬಾರನ್ ತಗೊಂಡೋಗೋಣ ಮಚ್ಚ.
50 ರೂಪಾಯಿ ಕುಕ್ಕರ್ ಯಾರು ಕೊಡ್ತಿದ್ದಾರೆ? ಹಾಗೆ ಸುಮ್ಮನೆ ಈ ಥರ ಮಾಡ್ತಾರೆ.
ನಾನೇ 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 ನಾನೇ.
ಒಂದು ಫಸ್ಟ್ ಹೊಡಿತಾರೆ, ಅದಾದ್ಮೇಲೆ ನಾಲ್ಕು ಹೊಡೆಯೋದೇ ಇಲ್ಲ ಕಣ.
ಹ್ಮ್ ಹ್ಮ್ ಅವ್ನ್ ಕಾಳು ಹಾಕ್ತಾರಲ್ಲ ಗೊತ್ತಿಲ್ಲ ಒಳಗೆ. ಇವನು ಗಂಧದ ಗುಡಿ ರಾಜ್ಕುಮಾರ್ ಅನ್ಕೊಂಡವ್ನೆ.
ಏ ನೋಡ್ರಲ್ಲ ಹಂಗೆ.
ಹೋಯ್ತ್ ಬಾ.
There is something fishy. First goal ಹೋಗ್ತಾ ಇದೆ.
ಇದು ಹೋಗಲ್ಲ.
ಲೇ, ಆ ಹುಡುಗನ ಮೇಲಲ್ಲ ನಿಂಗೆ.
ಮತ್ತು ಎಕ್ಸಿಬಿಷನ್ ಬೇರೆ ಇದ್ದಾವೆ. ಮತ್ತು ಸಣ್ಣ ಹುಡುಗರಿಗೆ ಆಟ ಆಡೋಕ್ಕೆ ಇಟ್ಟಿದ್ದಾರೆ.
ಕೀ
ಕೀ ಚೈನಾ?
ಮತ್ತೆ ಯಾವ ತಗೊಳಲ್ಲ?
ಹ್ಞೂ.
ಯಾವ ತಗೊಳಣ? ಕೀಚನ್ ಬೈಕಿಗೆ ಅಂತ.
ಮಚ್ಚ, ಈ ಥರ ತಗೋ ಮಚ್ಚ.
ಇದಾ?
ಹ್ಞೂ.
ಇದಾ?
ಹ್ಞೂ.
ಕಟ್ಕಿಟ್ಟಾಗಿ ಹೋಗುತ್ತೆ ರಬ್ಬರು.
ಇಲ್ಲ ಇಲ್ಲ, ಕಟ್ಟಲ್ಲ. ಇಲ್ಲಿಗೆ ಇಲ್ಲೆಷ್ಟು ಕಟ್ಟಾಗುತ್ತೆ ಅಷ್ಟು ಬಿಟ್ಟರೆ, ಇಲ್ಲಾಂದರೆ ಬಾಲ್ಸ್ ತೊಗೋಬೇಕಷ್ಟೇ.
ಎಲ್ಲಿ ಇಟ್ಕೊಳಲ್ಲ ಬಾಸ್ ತಗೊಂಡು.
ಅದೆಲ್ಲ ಒಡೆದೋಗ್ತಾವ ಮಚ್ಚ. ಏ ಮಚ್ಚ, ದೃಷ್ಟಿ ಇದು. ಇದನ್ನ ತಗೋ ಮಚ್ಚ.
ಕೀಚನ್ ಅಲ್ಲ ಅದು.
ಕೀಚೇನ್ ಕಣ ಇದು.
ಕೀಚೇನ?
ಹ್ಞೂ.
ಚೆನ್ನಾಗಿತ್ತಲ್ಲ ಮಚ್ಚ ಇದು?
ಹ್ಞೂ.
ಮಚ್ಚ, ಒಳಗಡೆ ಏನೋ ಇರ್ಬೋದು ಮಚ್ಚ ಇದು.
ಪ್ರಸನ್ನ ಬಂದರೆ ಓಕೆ, ನಡೆಯುತ್ತೆ.
ಮಚ್ಚ, ಇದ್ರೊಳಗಡೆ ಏನೋ ಐತಿ.
ಅವ್ರನ್ನ ಕೇಳಲ್ಲ ಹೇಳಿ. ಓ ಮಚ್ಚ, ನೀನು ಆಫೀಸಿಗೆ
ಅದು ಕೀಚೈನ್ಗೆ 350 ರೂಪಾಯಿ ಅಂತೆ. ಅಮ್ಮ. ಮತ್ತು ಸೀರೆ ಅವೆಲ್ಲ ಇಟ್ಟಿದ್ದಾರೆ.
ಹಾಂ.
ಹಾಗೆ ಎಕ್ಸಿಬಿಷನ್ ಬಂದಿದ್ದಾವೆ ಅವು ಇವು ಅಂಥೇಳಿ. ಮತ್ತು ನೋಡಿ, ಲೆಮನ್ ಜ್ಯೂಸ್ ಕುಡಿತಾ ಇದ್ದಾರೆ.
ಅಯ್ಯಯ್ಯೋ ಮಚ್ಚ. ಹ್ಞೂ.
ನೋಡಿ, ಎಷ್ಟೆಲ್ಲ ವೆರೈಟಿ ಮಾಡಿದ್ದಾರೆ ಅವರೇ ಬೇಳೆ ಯೂಸ್ ಮಾಡಿಕೊಂಡು. ನೋಡಿ, ಜಾಮೂನ್ ಅಂತೆ, ಜಿಲೇಬಿ ಅಂತೆ, ಪಕೋಡ ಎಲ್ಲವೂ ಅವರೇ ಬೇಳೆ ಯೂಸ್ ಮಾಡಿಕೊಂಡೇ ಮಾಡಿದ್ದಾರೆ.
ಹ್ಞೂ.
ಐಸ್ ಕ್ರೀಮ್ ಅಂತೆ. ಅಯ್ಯೋ, ಫಸ್ಟ್ ಟೈಮ್ ಕೇಳ್ತಾ ಇರೋದು ಅವರೇ ಬೇಳೆಯಿಂದ. ಹಿಂಗಿರುತ್ತೆ ಏನೋ ಟೇಸ್ಟ್ ಗೊತ್ತಿಲ್ಲ. ಲಾಸ್ಟಿಗೆ ಮ್ಯಾಂಡೇಟರಿ ಅವರೇ ಬೇಳೆ ತೊಗೊಂಡು ಬರ್ತಿದ್ದಾರೆ.
100 ಹೆಂಗ್ ಕೆಜಿ? ಹೆಂಗೆ ಹೆಂಗ್ ಕೆಜಿ?
ಕೆಜಿಗೆ 740 ರೂಪಾಯಿ ಅಂತೆ.
KG 220, KG 220. ಅರ್ಧ ಕೆಜಿ ಕೊಡಕ.
ಸೊ ಇಷ್ಟೇ ಇರೋದು ಅವರೇ ಬೇಳೆ ಮೇಳ. ಬನ್ನಿ, ಎಂಜಾಯ್ ಮಾಡಿ. Thank you.